ಎಲ್ಲ ಅರ್ಥ ಮಾಡ್ಕೊಳ್ಳುತ್ತೆ.
ಹಾಂ
ಇಲ್ಲಿದೆಯಾ?
ಹಾಂ
ಇಲ್ಲಿ ಎಲ್ಲಿತ್ತಿದು?
ಸರ್, ಆ ಸಂದಿದಲ್ಲಿ ಬಂದ್ಬಿಟ್ಟಿದೆ ಸರ್.
ಕೈ ಕೈ ತೋರಿಸು.
ಹೋಲಿದೆ, ಆ ಹೋಲಿಂದ ಬಂದ್ಬಿಟ್ಟಿದೆ.
ಹಾಂ ಹಾಂ ಹಾಂ
ಸುಮಾರು ಒಂದು 15 ಡೇಸ್ ಆಯಿತು ಸರ್ ಅದು.
15 ಡೇಸ್, 15 ದಿನ.
ಹ್ಞೂ ಅದು ಹ್ಞೂ ಹೊರಟೋಗುತ್ತೆ ಹೊರಟೋಗುತ್ತೆ ಅಂದ್ಬಿಟ್ಟು ನಾವು ಇದು ಮಾಡ್ದೆ ನಾವಲ್ಲಿ.
ಹಾಂ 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 ಹೋಗಲಿಲ್ಲ.
ಹ್ಞೂ, ಆದರೂ ಇದಾಗಲಿಲ್ಲ ಅದು. ಎರಡು ಸರಿ ಬಂದು ಒಂದು ಸರಿ ಫುಲ್ ಫುಲ್ ಹೊರಟೋಯ್ತು.
ಹಾಂ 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 ಹಾಂ
ಆಮೇಲೆ ಈ ಹೋಲಲ್ಲಿ ಬಂದ್ಬಿಡ್ತು ನೋಡಿ, ಇಲ್ಲೊಂದು ಹೋಲಿದೆ, ಅಲ್ಲಿಂದ ಬಂದು ಇವಾಗ ಇಲ್ಲಿ ಸೇರ್ಬಿಟ್ಟಿದೆ. ಈಗ ಫುಲ್ ಬಂದ್ಬಿಟ್ಟಿದೆ ಇವಾಗ.
ಹಾಂ ಹಾಂ ಹಾಂ. ಇದು ನಮ್ಮ ಲೋಕಲಲ್ಲಿ ಸುರಂಗಮಂಡಲ ಅಂತಲೇ ಹೇಳೋದು.
ಶುರು ಮಾಡಿ ಸರ್ ಇದು.
ಇಂಗ್ಲೀಷಲ್ಲಿ ಬ್ರೌನ್ಸ್ ಬ್ಯಾಕ್ ಟ್ರೀ ಸ್ನೇಕ್ ಅಂತ ಹೇಳ್ತೀವಿ.
ಹಾಂ ಹಾಂ ಹಾಂ
ಕನ್ನಡದಲ್ಲಿ ನಾವು ಇನ್ನೊಂದು ಹೆಸರು ಹೇಳ್ತೀವಿ ಇದಕ್ಕೆ, ರಾಮಬಾಣದ ಹಾವು ಅಂತ ಹೇಳ್ತೀವಿ.
ಹಾಂ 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 ಹಾಂ
ಹಾಂ, ಈ ಹಾವು, ಈ ಹಾವೆಲ್ಲ ತೆಂಗಿನ ಮರದ ಮೇಲೆ, ಮರಗಳ ಮೇಲೆ, ಮತ್ತು ತುಂಬ ಹಳೆಯ ಜಾಗದಲ್ಲಿ.
ಹೌದು. ಹಾಂ
ಯಾಕೆ ಅಂದರೆ ಅಲ್ಲಿ ಈಗ ಓತಿಕೆತ ಇರುತ್ತಲ್ಲ, ಒಂಟೆಗದ ಇರುತ್ತಲ್ಲ, ಅದನ್ನು ತುಂಬ ಇಷ್ಟಪಡುತ್ತಿದ್ದು ಆಹಾರಕ್ಕೆ.
ಹಾಂ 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 ಹಾಂ.
ಅದರಿಂದ ಅದು ಜಾಸ್ತಿ ಮರದ ಮೇಲೆ ಇರುತ್ತೆ. ಅದಕ್ಕೆ ಇದನ್ನು ಹಾಂ ಎಲ್ಲೋ ಬೈ ಮಿಸ್ ಆಗಿ ಆ ಮರದ ಮೇಲಿಂದ ಶೀಟಿಗೆ ಬಿದ್ದಿರಬೇಕು.
ಅಂದರೆ ಇಲ್ಲಿ ಬಂದ್ಬಿಟ್ಟಿದೆ ನೋಡಿ ಸರ್ ಅದು. ಹಾಂ ಹಾಂ
ಶೀಟಿಂದ ನಿಮಗೆ ಈ ಪಲ್ಲಿಗಳಿರುತ್ತಲ್ಲ, ಪಲ್ಲಿಗೋಸ್ಕರ ಬಂದ್ಬಿಟ್ಟಿದೆ.
ಹಾಂ ಹಾಂ. ಓ ಅದು. ಓ ಹೋ ಹೋ ಹೋ.
ಪಲ್ಲಿಗೋಸ್ಕರ ಪಲ್ಲಿಗಳು ತಿನ್ನೋದು.
ಹಂದಿಗಳು ತಿನ್ಬಿಡ್ತಾರೆ. ಹಾಂ ಹಾಂ
ಇದು ತೋಳದ ಹಾವು, ಹಸಿ ಹಾವು, ಇವೆಲ್ಲ ಓತಿಗೆದ, ಈ ಒಂಟೆಗದ ಮತ್ತು ಇದು ಏನೋ ಪಲ್ಲಿಗಳು, ಇಂಥದ್ದನ್ನೇ ಆಹಾರ ಮಾಡ್ಕೊಳ್ಳೋದು.
ಹಾಂ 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 ಹಾಂ.
ಇದು ತುಂಬ ಫಾಸ್ಟು, ಸಖತ್ ಫಾಸ್ಟು.
ಫಾಸ್ಟು ಸಖತ್ ಫಾಸ್ಟ್ ಇದೆ.
ನಾನು ಅದನ್ನು ಟಚ್ ಮಾಡಬೇಕಾದ್ರೆ ನಾನೇ ಒಂದು ತಿಂಕಲ್ ಟಚ್ ಮಾಡಬೇಕಾದ್ರೆ ಒಂದು ಚೇರ್ ಇದೆಯಾ?
ಹಾಂ, ಚೇರ್ ಕೊಡ್ತೀನಿ.
ಚೇರ್ ಚೇರ್
ತುಂಬ ಸೂಕ್ಷ್ಮ ಸರ್ ಅದು. ಹಾಂ, ಸರಿ ಸರಿ ಸರಿ, ಕೂತು ಕೂತು.
ತುಂಬ ಸೈಜ್ ಆಗಿದೆ ಇದು.
ಹಾಂ, ನಮಸ್ತೆ ಸರ್.
ಅಟ್ಯಾಕ್ ಕೂಡ ಮಾಡ್ಬೋದು ಇವಾಗ.
ತುಂಬ ಸಕ್ಕತ್ತಾಗಿದೆ ನೋಡಿ, ಸಖತ್ ಬ್ಯೂಟಿಫುಲ್ ಸ್ನೇಕ್. ಒಳ್ಳೆ ರೀತಿಯಲ್ಲ ಇದನ್ನು.
ಹಾಂ.
ಸರಿ ಅಂದರೆ ಇದು ಕೂಡ ನೋಡಿದ್ರೆ ಇನ್ನೊಂದು ಸೇಫ್ ಆದ ರೆಸ್ಕ್ಯೂ. ಅಂದರೆ ಏನು, ಈ ಹಾವಿಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಈ ಹಾವನ್ನ ನಾವು ಸಂರಕ್ಷಣೆ ಮಾಡಿದ್ದೀವಿ. ಸೊ ಇದು ಕೂಡ ಒಂದು ಇದಕ್ಕೆ ಅದೊಂದು ಸೂಟಬಲ್ ನೇಚರ್, ಅಂದರೆ ಒಂದು ಫಾರೆಸ್ಟ್ ಏರಿಯಾಗೆ ಇದನ್ನು ರಿಲೀಸ್ ಕೂಡ ಮಾಡೋಣ. ಬನ್ನಿ ಪ್ಯಾಕ್ ಮಾಡೋಣ. ಸರ್ ನಿಮ್ಮ ಹೆಸರು ಹೇಳ್ಬಿಡಿ sir.
Sir ರಾಧಾಕೃಷ್ಣ ಅಂತ sir.
Radhakrishna, wow, super sir.
ಅಯ್ಯೋ ಬನ್ನಿ, ನಮ್ಮ ಹಿರೀಕರು ಇಟ್ಟಿದ್ದದು.
ಹಾಂ, ಇಲ್ಲ ಸರ್, ಆ ಹೆಸರು ಎಲ್ಲಿಡ್ತಾರೆ ಸರ್ ಈಗ? ರಾಧಾಕೃಷ್ಣ ಅಂತ ತಮಾಷೆ ಮಾತಾ, ಅದು ಎರಡೂ ಐತೆ ನೋಡಿ ನಿಮ್ಮ ಹೆಸರಲ್ಲಿ.
ಹೌದೌದು
ತುಂಬ ಖುಷಿ ಆಯಿತು ನಿಮ್ಮ ಹೆಸರು ಕೇಳಿ ಸರ್.
ಸರ್. ತಮ್ಮ ಐದು ಸರ್.
ಹೇಳ್ಬಿಡಿ. ಐಜೂರು, ಓಕೆ.
ಹಾಂ.
ನೋಡೋದಲ್ಲ, ಇದು ನಮ್ಮ ಐಜೂರಲ್ಲಿ ಸಂರಕ್ಷಣೆ ಮಾಡಿದಂಥ ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ thanks.
ಅದರಲ್ಲ ಐತೆ ಸರ್.
ಇದರೊಳಗಡೆ ಇದೆ. ತಿಂಡಿ ಇದೆ ಸರ್?
ಅಟ್ರೇಟ್
ಹಾಂ, ಆಯಿತು. ಹಾಂ, ಲಾಸ್ಟ್ ಟೈಮ್ ಬಂದಾಗ ನಾನು ಹೊರಗಡೆ ಇದ್ದೆ.
ಹೌದು ಸರ್, ಹೌದು.
ಅಟ್ರೇಡ್ ಇರ್ಬೇಕು ಸರ್.
ಟ್ರೈಗರ್ಗಾ?
ಹಾಂ, ಇಲ್ಲೆಲ್ಲ ಆಟ ಆಡ್ತಾರೆ ಸರ್. ನಾವು ಗಲಾಟೆ ಮಾಡಿದ್ರೆ ಅದು ನೋಡಿ.
ಹ್ಞೂ, ಅಂದರೆ ಈ ಜಾಗ ಎಲ್ಲ ಇದೆಯಲ್ಲ,
ಹಾಂ, ಇಲ್ಲ, ಅದಕ್ಕೆ ಹೆಂಚೆಲ್ಲ ತೆಗೆಸ್ಬಿಟ್ಟು.
ಈ ಜಾಗ ಎಲ್ಲ ಹಾವುಗಳಿಗೆ ಆಹಾರ ಅನ್ನೋದು ಇಲ್ಲೇ ಸಿಗುತ್ತೆ.
ಹಾಂ,
ಇಲ್ಲಿ ಕಪ್ಪೆಗಳಾಯ್ತು
ವಿಡಿಯೋ ಮಾಡ್ತಾವನೆ.
ಅಲ್ಲೇ ಇದೆಯಲ್ಲ ಸರ್.
ಅಲ್ಲೇ ಇದೆ ನೋಡಿ.
ನೋಡಿ, ಎಷ್ಟು ಚೆನ್ನಾಗಿ ಬೆಚ್ಚಗಿದ್ದಾನೆ ಅಲ್ಲೇನೆ. ಒಳ್ಳೆ ಜಾಗ ಇದಕ್ಕೆ, ಇದು ಒಳ್ಳೆ ಆಹಾರ,
ಆಯ್ತು ಹೇಳು.
ಒಳ್ಳೆ ವೆದರು, ಒಳ್ಳೆ ಟೆಂಪ್ರೇಚರ್ ಇದಕ್ಕೆ ಈ ಹಾವುಗಳಿಗೆ. ಈ ಹಾವುಗಳು ಇಂಥ ಜಾಗದಲ್ಲೇ ತುಂಬ ಹೆಚ್ಚಾಗಿ ಇರೋಕ್ಕೆ ಇಷ್ಟಪಡೋದು. ತುಂಬ ಸತ್ಯಗಳು, ಹಳೆ ಕಸ, ಇಟ್ಟಿಗೆಗಳು, ಹಳೆ ಮನೆ. ಇದೊಂದು ಇಂಡಿಯನ್ ರ್ಯಾಟ್ ಸ್ನೇಕ್, ಅಂದರೆ ಅದು ಕೇರೆ ಹಾವು ಕೂಡ ಇದು. ಸಖತ್ತು ಬ್ಯೂಟಿಫುಲ್ ಸ್ನೇಕು. ಆ್ಯಕ್ಚುಲಿ ಇದು ನಮ್ಮ ರೈತನ ಮಿತ್ರ.
ಗಾರ್ಡನ್ ಕ್ಲೀನ್ ಮಾಡಿ ಅಂತ ಕರೆದಿದ್ರೆ ಎಲ್ಲ ಸೈಡಿಗೆ ತೆಗೆದ್ಬಿಟ್ಟು
ಹಾಂ, ಜಾಗ ಮಾಡ್ಕೊಂಡು ಕೂತಿದ್ರು.
ಎಷ್ಟು ಸೈಲೆಂಟಾಗಿದೆ ನೋಡಿ,
ಅಲ್ಲೈತಲ್ಲ.
ಅಲ್ಲೇ ಕಾಣ್ತದಲ್ಲ.
ಎಷ್ಟು ಸೈಲೆಂಟಾಗಿ
ಕನ್ನಡಕ ತಗೊಳ್ರಿ.
ವಿಡಿಯೋ ಮಾಡಿ.
ನೋಡಿ. ಈಗ ಅವನಿಗೆ ಈ ನಮ್ಮ ಕ್ಯಾಮ್ರಾಮನ್ ಹತ್ರ ಹೋಗಿದ ತಕ್ಷಣವೇ ಅದಕ್ಕೆ ಅರ್ಥ ಆಯಿತು, ಎದುರುಗಡೆ ನನ್ನ ವೈರಿ ಇದ್ದಾನೆ ಅಂತ. ಈಗ ಅದು ನಾಲ್ಗೆಯಲ್ಲಿ ಸುತ್ತ ಅದು ಅರ್ಥ ಮಾಡ್ಕೋತೈತೆ ನೋಡಿ, ನಾಲ್ಗೆ ಎಷ್ಟು ಫಾಸ್ಟಾಗಿ ಆಡಿಸ್ತೈತೆ ಅಂತ.
ಗಿಡನ ಹೆಂಗ್ ಹೋಲಿಸ್ತೀಯ?
ಎಲ್ಲ ಅರ್ಥ ಆಗೋದು ನಾಲ್ಗೆಯಿಂದನೇ.
ನಾವು ಕೈಲಿ ಇಟ್ಕೊಂಬನ್ನಿ ಸರ್, ಅಲ್ಲಿ ಬೇಕಾದ್ರೆ ಕರ್ಪೂರ.
ಇದಕ್ಕೆ ಮುಂದ್ಗಡೆ ಆಹಾರ ಇದೆಯಾ, ದುಶ್ಮನ್ ಇದ್ದಾನ
ಹಾಂ ಸರ್.
ಅನ್ನೋದು ನಾಲ್ಗೆಯಿಂದನೇ ಅದು ಎಲ್ಲ ಅರ್ಥ ಮಾಡ್ಕೊಳ್ಳುತ್ತೆ.
ಅದು ಇಟ್ಕೊಳ್ಳಿ ಸರ್.
ಇದನ್ನು
ಅದು ಸ್ವಲ್ಪ ಇದು ಮಾಡ್ಕೊಳ್ಳಿ.
ಹಾಂ, ಇನ್ನೇನಾರು ಇದ್ರೆ
ಹಾಂ,
ಅದ್ರೊಳಗೆ ಎಳೀರಿ ಅಕಸ್ಮಾತ್.
10 ತಿಂಗಳು, ಒಂದು ವರ್ಷದ ಒಳಗಡೆ,
ಒಳಗಡೆ.
7 ತಿಂಗಳು.
ಹ್ಞೂ ಹ್ಞೂ ನಮ್ಮ ಮನೆ ಕೋಣೆ ಅವಲ್ಲ, ಅದು ಇರಲಿ ಅಂತ ನಾನು ಮನೆಯವ್ರಿಗೆ ಭಯ ಅಲ್ಲ.
ಹಾಂ, ಭಯ ಸರ್, ಹಾವಂದ್ರೇ ಭಯ ಸರ್.
ಆಮೇಲೆ ಇಲ್ಲ, ಮೊನ್ನೆ ಇಲ್ಲಿ ಒಂದು ನಾಗರಾವಿನ ಮರಿ ಬಂದು ಅದು ಆಲ್ಮೋಸ್ಟ್ ಇಷ್ಟೇ ಇದೆ.
ಹಾಂ ಸರ್, ಹಾಂ,
ನಮ್ಮ ನಾಯಿ ಕಚ್ಬಿಟ್ಟಿದೆ.
ಹೌದಾ?
ಹೋಗಿ ಯಾವನ್ನ ಕಚ್ಚಿದೆ, ಆ ನಾಯಿನ ಕಚ್ಬಿಟ್ಟು
ಹಾಂ, ನಾಯಿನೂ
ಹಾವು ಸತ ಇದೆ, ನಾಯಿ ನಾಯಿ ಎರಡು
ಎರಡು ಎರಡು
ಸತ್ತೋಯ್ತಾ?
ನಾಯಿ.
ಎರಡು ನಾಯಿನೂ ಕಚ್ಚ.
ಎರಡ್ ನಾಯಿ ಕಣಣ್ಣ, ಒಳ್ಳೆ ನಾಯಿಗಳು.
ಈ ಫುಡ್ ಐತೆ ಸ್ವಲ್ಪ ಎರಡು ನಾಯಿ.
ಹ್ಞೂ
ಯಾವ್ದು ಸರ್ ಅದು?
ಸರ್ ನಿಮ್ಮ ಹೆಸರು?
ನಂಗಂತೂ ಬೇಜಾರಾಗ್ಬಿಟ್ಟೈತೆ
ಗಿರೀಶ್ ಅಂತ ಹೇಳಿ.
ಗಿರೀಶ್ ಅಂತ.
ನೋಡಿ.
ಹಾಂ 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 ಹಾಂ.
ಪಲ್ಲವಿ ಪೆಟ್ರೋಲ್ ಬಂಕ್ ಓನರಾ? ನಮ್ಮ ರಾಮನಗರ ಪಲ್ಲವಿ ಪೆಟ್ರೋಲ್ ಬ್ಯಾಂಕು ಯಜಮಾನರು ಕೂಡ ಇದ್ದಾರೆ ಸರ್. ಆದಷ್ಟು ಸೇಫ್ ಆಗಿರಿ ಸರ್. ಸ್ವಲ್ಪ ನೀವು, ಯಾಕೆಂದರೆ ನೀವು ಹಳೆ ಐಟಮ್ಗಳು, ಹಳೆ ವಸ್ತುಗಳು ನೀವೆಲ್ಲ ಮಡಗಿದಾಗ ಅಲ್ಲಿ ಇಲಿ ಕಪ್ಪೆಗಳು ಸ್ವಲ್ಪ ಜಾಸ್ತಿ ಆದಾಗ ಹಾವುಗಳು ಸೇರ್ಕೊಳ್ಳುತ್ತೆ.
ಇಲ್ಲ, ಅದಕ್ಕೆ ನೀನೆಲ್ಲ ಕ್ಲಿಯರ್ ಮಾಡಿಸ್ಬಿಡೋಣ ಅಂದ್ಬಿಟ್ಟು ಇವು ಬಂದು ಸೇರ್ತಾವೆ.
ಆಹಾರನೇ ಇಲಿ ಕಪ್ಪೆ ಈ ಹಾವುಗಳಿಗೆ.
ಹ್ಞೂ
ಅದಕ್ಕೋಸ್ಕರ ಸ್ವಲ್ಪ ನೀವು ಸೇಫ್ ಆಗಿರಿ. ಗಾರ್ಡನ್ ಏರಿಯಾದಲ್ಲಿ ನೀವು ವರ್ಕ್ ಮಾಡಬೇಕಾದ್ರೆ ಗಂಬೂಟ್ ಶೂ ಹಾಕೋಬೇಕು. ಗಂಬೂಟ್ ಶೂ ಬರುತ್ತೆ ನೋಡಿ, ಗಂಬೂಟ್ ಶೂ ಹಾಕೊಂಡು ಯೂಸ್ ಮಾಡಬೇಕು. ಯಾಕೆಂದರೆ ಈ ಹುಲ್ಲಲ್ಲೆಲ್ಲ ಗೊತ್ತಾಗಲ್ಲ, ನೀವೆಲ್ಲ ಸಡನ್ನಾಗಿ ಕಾಲಿಟ್ಟಾಗ ನಿಮ್ಗೆ ಬೈಟ್ ಆಗುತ್ತೆ.
ಕಚ್ಚೋದೈತೆ.
ಎಲ್ಲರೂ ಅಷ್ಟೇ, ಹೆಂಗಸರು ಗಂಡಸರು ಮಕ್ಕಳು ಬಂದಾಗ ಗಾರ್ಡನ್ ಏರಿಯಾದಲ್ಲಿ ಗಂಬೂಟ್ ಶೂ ಯೂಸ್ ಮಾಡಬೇಕು, ತುಂಬ ಸೇಫ್ಟಿ ಅದು.
ಒಂದು ಇಲ್ಲ ಸರ್, thank you.
Okay.
ಸ್ನೇಹಿತರೆ, ನಮ್ಮ ಪಲ್ಲವಿ ಪೆಟ್ರೋಲ್ ಬಂಕಲ್ಲಿ ಒಂದು ಗಾರ್ಡನ್ ಏರಿಯಾದಲ್ಲಿ ಇದ್ದಂಥ ಹಾವಿದು. ಆದಷ್ಟು ನಾವು ಗಾರ್ಡನ್ ಏರಿಯಾದಲ್ಲಿ ಏನೇ ಒಂದು ವರ್ಕ್ ಮಾಡಬೇಕಾದ್ರೂ ಅಲ್ಲಿ ವರ್ಕರ್ಸ್ ಇರ್ತೀರಲ್ಲ, ಅವರು ಗಂಬೂಟ್ ಶೂ ಬರುತ್ತೆ. ಆ ಗಂಬೂಟ್ ಶೂ ಯೂಸ್ ಮಾಡಿದ್ರೆ ತುಂಬ ಸೇಫ್ಟಿ ಅಂತ ನಾನು ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಯೂಸ್ ಮಾಡಿ, ತುಂಬ ಸೇಫ್ಟಿ ಕೂಡ ಅದು. ಸರಿ ಸ್ನೇಹಿತರೆ, ರಿಲೀಸ್ ಕೂಡ ಆಯಿತು. ಮತ್ತು ಎಲ್ಲರಿಗೂ ಜಯ ಆಂಜನೇಯ.